ಜಿಲ್ಲಾ ಮಟ್ಟದ ಚರ್ಚಾ ಸ್ಪರ್ಧೆ ಜಿಸಿ ಕಾಲೇಜಿನಲ್ಲಿ ಜನವರಿ ಇಪ್ಪತ್ತರ ಶನಿವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಡೆಯಲಿದ್ದು, ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ ಎಂದು ಕೆನರಾ ವೆಲ್ಫೇರ್ ಧರ್ಮದರ್ಶಿ ಕೆವಿ ಶೆಟ್ಟಿ ಹೇಳಿದರು. ಅಂತರ್ಜಿಲ್ಲಾ ಮಟ್ಟದಲ್ಲಿ ನಡೆದ ಚರ್ಚಾ ಸ್ಪರ್ಧೆಯಲ್ಲಿ ಹನ್ನೊಂದು ತಾಲೂಕಿನ ಒಟ್ಟು ನೂರ ಮೂವತ್ತೊಂದು ಚರ್ಚಾಪಟುಗಳು ಪಾಲ್ಗೊಂಡಿದ್ದರು. ಅಂತಿಮ ಹಂತದಲ್ಲಿ ಆಯ್ಕೆಯಾಗಿರುವ ಹದಿನಾರು ವಿದ್ಯಾರ್ಥಿಗಳು ಸ್ಪರ್ಧೆಯಲ್ಲಿ ವಿಷಯ ಮಂಡಿಸಲಿದ್ದಾರೆ. ರಾಷ್ಟ್ರೀಯ ಭಾವೈಕ್ಯತೆಗೆ ಏಕರೂಪ ನಾಗರಿಕ ಸಂಹಿತೆ ಅಗತ್ಯವಿದೆ ಎಂಬ ವಿಷಯದಡಿ ನಡೆಯಲಿರುವ ಚರ್ಚಾ ಸ್ಪರ್ಧೆಯ ಅಧ್ಯಕ್ಷರಾಗಿ ಕೆನರಾ ವೆಲ್ಫೇರ್ ಟ್ರಸ್ಟ್ ಅಧ್ಯಕ್ಷ ಹಿರಿಯ ನ್ಯಾಯವಾದಿ ಎಸ್ಪಿ ಕಾಮತ್ ಅಧ್ಯಕ್ಷತೆ ವಹಿಸುವರು. ಸುಪ್ರೀಂ ಕೋರ್ಟ್ ನ್ಯಾಯವಾದಿ ದೇವದತ್ತ ಕಾಮತ್ ಕಾರ್ಯಕ್ರಮದ ಪ್ರಾಯೋಜಕರಾಗಿ ಉಪಸ್ಥಿತರಿರುವರು ಎಂದು ಪ್ರಾಚಾರ್ಯ ಡಾಕ್ಟರ್ ಎಸ್ವಿ ವಸ್ತ್ರದ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಚರ್ಚಾ ಸ್ಪರ್ಧೆಯ ಸಂಯೋಜಕ ನಾಗರಾಜ್ ದಿವ್ಗೀಕರ್, ಪ್ರಚಾರ ಸಮಿತಿಯ ನಂಜುಂಡಯ್ಯ, ಸಂಯೋಜಕ ಪ್ರವೀಣ್ ನಾಯ್ಕ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ಕಾಂತರಾಜು ವರದಿ ಜಾರಿಗೆ ಒತ್ತಾಯಿಸಿ ಮತ್ತು ಹೆಣ್ಣು ಮಕ್ಕಳ ಬಗ್ಗೆ ಅವಮಾನ ಮಾಡಿದ ಕಲ್ಲಡಕ ಪ್ರಭಾಕರ್ ಭಟ್ರನ್ನ ಬಂಧಿಸುವಂತೆ ಆಗ್ರಹಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಗುರುವಾರ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ಕಾರವಾರ ಜಿಲ್ಲಾಧಿಕಾರಿ ಕಚೇರಿ ಎದುರು ಸೇರಿದ ಐವತ್ತಕ್ಕೂ ಅಧಿಕ ಸಂಖ್ಯೆಯಲ್ಲಿದ್ದ ಸಮಿತಿಯ ಸದಸ್ಯರು ಕಾಂತರಾಜು ವರದಿಯನ್ನ ಜಾರಿಗೊಳಿಸುವಂತೆ ಹಾಗೂ ಕಲ್ಲಡಕ ಪ್ರಭಾಕರ್ ಭಟ್ಟರನ್ನ ಬಂಧಿಸುವಂತೆ ಒತ್ತಾಯಿಸಿ ಘೋಷಣೆಗಳನ್ನ ಕೂಗಿದ್ರು. ಎರಡ್ ಸಾವಿರದ ಹದಿನೈದು ಹದಿನಾರನೇ ಸಾಲಿನಲ್ಲಿ ಶ್ರೀ ಕಾಂತರಾಜ್ ನೇತೃತ್ವದಲ್ಲಿ ಒಂದು ಆಯೋಗವನ್ನ ರಚನೆ ಮಾಡಿ ಈ ಆಯೋಗದಿಂದ ಜಾತಿಯ ಬಗ್ಗೆ ಸಮೀಕ್ಷೆ ಮಾಡಿಸಲು ನೂರಾರು ಕೋಟಿ ಹಣವನ್ನ ಖರ್ಚು ಮಾಡಿ ವರದಿಯನ್ನ ಸಿದ್ಧಪಡಿಸಲಾಗಿದೆ. ಈಗ ಈ ವರದಿಯನ್ನ ಜಾರಿಗೆ ತರಬಾರದು ಎಂದು ಲಿಂಗಾಯತರು ಮತ್ತು ಒಕ್ಕಲಿಗರು ವಿರೋಧ ಮಾಡುತ್ತಿದ್ದು ಇದು ಖಂಡನೀಯ ಎಂದರು. ಎಸ್ಸಿ ಎಸ್ಟಿ ಹಾಗೂ ಒಬಿಸಿಗಳಿಗಿಂತ ಇವರ ಜನಸಂಖ್ಯೆ ಕಡಿಮೆ ಇದೆ. ಆದರೆ ಈ ಎರಡು ಸಮುದಾಯದವರು ಎಂಎಲ್ಎ, ಎಂಪಿ ಹಾಗೂ ಮಂತ್ರಿ ಸ್ಥಾನವನ್ನ ಇವರ ಜಾತಿಯ ಜನಸಂಖ್ಯೆಗಿಂತ ಹೆಚ್ಚು ಪಡೆಯುತ್ತಾ ಬಂದಿದ್ದಾರೆ. ಈ ಅಧಿಕಾರ ಮತ್ತು ಸೌಲಭ್ಯಗಳು ತಮಗೆ ಜನಸಂಖ್ಯೆ ಆಧಾರದ ಮೇಲೆ ಹಂಚಿಕೆಯಾದರೆ ಕಡಿಮೆ ಸ್ಥಾನಮಾನಗಳು, ಸೌಲಭ್ಯಗಳು ಸಿಗುತ್ತವೆ ಅನ್ನುವ ಉದ್ದೇಶದಿಂದ ಈ ಕಾಂತರಾಜ್ ಜಾತಿ ವರದಿಯನ್ನ ವಿರೋಧ ಮಾಡ್ತಿದ್ದಾರೆ ಎಂದು ಆರೋಪಿಸಿದ್ರು. ಮುಖ್ಯಮಂತ್ರಿಗಳು ಈ ಯಾವುದೇ ವಿರೋಧವನ್ನ ಗಣನೆಗೆ ತೆಗೆದುಕೊಳ್ಳದೆ ಕೂಡಲೇ ಜಾತಿ ವರದಿಯನ್ನ ಜಾರಿಗೆ ತರಬೇಕೆಂದು ಒತ್ತಾಯಿಸಿದ್ರು. ಶ್ರೀರಂಗಪಟ್ಟಣದ ಕಾರ್ಯಕ್ರಮದಲ್ಲಿ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ದಿನಕ್ಕೊಬ್ಬ ಗಂಡ ಇದ್ರು ಎನ್ನುವ ಹೇಳಿಕೆ ನೀಡಿ ಇಡೀ ಹೆಣ್ಣು ಮಕ್ಕಳ ಬಗ್ಗೆ ಸಮಾಜದಲ್ಲಿರುವ ಘನತೆ ಗೌರವವನ್ನ ಹಾಳು ಮಾಡಿ ಕೋಮು ಸಂಘರ್ಷಕ್ಕೆ ಪ್ರಚೋದನೆ ಮಾಡಿದ ಕಲ್ಲಡಕ ಪ್ರಭಾಕರ್ ಭಟ್ಟರನ್ನ ಕೂಡಲೇ ಬಂಧಿಸಿ ಸರ್ಕಾರ ಇವರ ಮೇಲೆ ಕಠಿಣ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದ್ರು. ನಂತರ ಅಪರ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು.
ಕರ್ನಾಟಕದಲ್ಲಿ ಕಾಂತರಾಜ್ ನೇತೃತ್ವದಲ್ಲಿ ಸರ್ಕಾರ ಜಾತಿ ಮತ್ತು ಜಾತಿ ಜನಗಣತಿಯ ವರದಿಯನ್ನು ತಯಾರು ಮಾಡಲಿಕ್ಕೆ ಒಂದು ಆಯೋಗವನ್ನು ರಚನೆ ಮಾಡಿ ಈಗಾಗಲೇ ನೂರಾರು ಕೋಟಿ ರೂಪಾಯಿಗಳನ್ನು ಸರ್ಕಾರ ಖರ್ಚು ಮಾಡಿದೆ. ಜಾತಿ ಜನಗಣತಿ ವರದಿ ಈಗಾಗಲೇ ಆಯೋಗವು ಸಿದ್ಧಪಡಿಸಿದೆ. ಆ ವರದಿಯನ್ನು ಕೂಡಲೇ ಸರ್ಕಾರ ಅಂಗೀಕರಿಸಿ ಯಥಾವತ್ತಾಗಿ ಜಾರಿ ಮಾಡಲು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತ ರಾಜ್ಯಾದ್ಯಂತ ಮೂವತ್ತೊಂದು ಜಿಲ್ಲೆಗಳಲ್ಲಿ ಒಂದು ಬೇಡಿಕೆ ಈಡೇರಿಸಬೇಕಂತೇಳಿ ಒತ್ತಾಯಿಸಿ ನಾವೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಮ್ಮ ಕಲ್ಲಡ್ಕ ಪ್ರಭಾಕರ್ ಪ್ರಭಾಕರ್ ಭಟ್ರವರು ಶ್ರೀರಂಗಪಟ್ಟಣದ ಒಂದು ಕಾರ್ಯಕ್ರಮದಲ್ಲಿ ಮುಸ್ಲಿಂ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳಿಗೆ ದಿನಕ್ಕೊಬ್ಬ ಗಂಡ ಅಂತ ಹೇಳಿ ಹೆಣ್ಣು ಕುಲಕ್ಕೆ ಅವಮಾನ ಮಾಡಿದಾರ. ಅವ್ರ ಬಗ್ಗೆ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಜರುಗಿಸಿ ಹೆಣ್ಣು ಮಕ್ಕಳ ವಿರುದ್ಧವಾಗಿ ಅವರಿಗೆ ಅವಹೇಳನವಾಗಿ ಯಾರೂ ಕೂಡ ಈ ರಾಜ್ಯದಲ್ಲಿ ಅಪಪ್ರಚಾರ ಮಾಡೋದು, ಅವರಿಗೆ ಅವಮಾನ ಮಾಡೋದು, ಹೆಣ್ಣು ಮಕ್ಕಳನ್ನ ಬಹಳ ಕೀಳಾಗಿ ಕಾಣತಕ್ಕಂಥ ಒಂದು ಪ್ರವೃತ್ತಿಯನ್ನ ಸರ್ಕಾರ ನಿಲ್ಲಿಸಲಿಕ್ಕೆ ತಕ್ಕ ತಕ್ಕ ಒಂದು ಕಡಿವಾಣವನ್ನು ಹಾಕಬೇಕಂತೇಳಿ ಕಾನೂನಿನ ಮೂಲಕ ಸರ್ಕಾರ ಒತ್ತಾಯಿಸ್ತೇವೆ.
ನಿಮ್ಮ ಹೆಸರು ಹೇಳಿ.
ಎಸ್ ಫಕೀರಪ್ಪ, ಜಿಲ್ಲಾ ಸಂಘಟನಾ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ.
ಅತಿಕ್ರಮಣ ತೆರವಿಗೆ ಮುಂದಾದ ಅಂಕೋಲಾ ಪುರಸಭೆಯ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶಿತರಾದ ಘಟನೆ ಅಂಕೋಲಾ ಕೇಣಿಯಲ್ಲಿ ನಡೆದಿದೆ. ಹಲವಾರು ಜನರು ಅತಿಕ್ರಮಣ ಮಾಡಿದ್ರೂ ಕೇವಲ ಎರಡು ಜನ ಅತಿಕ್ರಮಣ ತೆರವುಗೊಳಿಸುತ್ತಿರುವ ಅಧಿಕಾರಿಗಳ ಒಳಮರ್ಮವೇನೆಂದು ಸ್ಥಳೀಯರು ಪ್ರಶ್ನಿಸಿದ್ದಾರೆ. ಪುರಸಭೆಯ ಪೌರಕಾರ್ಮಿಕರ ವಸತಿ ನಿಲಯ ಕೇಣಿಯಲ್ಲಿ ನಿರ್ಮಾಣಗೊಳ್ಳುತ್ತಿದ್ದು, ಈ ವಸತಿ ನಿಲಯದ ಸುತ್ತ ಇರುವ ಅತಿಕ್ರಮಣ ಜಮೀನುಗಳು ಇದ್ದು, ತುರ್ತಾಗಿ ಎರಡು ಅತಿಕ್ರಮಣಗಳನ್ನ ಪುರಸಭೆ ತೆರವುಗೊಳಿಸಿದೆ. ಅಲ್ಲಿರುವ ಬೇಲಿ, ಕಂಬಗಳು ಸೇರಿದಂತೆ ಇನ್ನಿತರೆ ವಸ್ತುಗಳನ್ನ ಪುರಸಭೆಯ ವಾಹನದಲ್ಲಿ ತುಂಬಿ ಸಾಗಿಸಿದ್ದಾರೆ. ಶಾಸಕ ಸತೀಶ್ ಸೈಲ್ ಇಲ್ಲಿ ಪೌರಕಾರ್ಮಿಕರ ವಸತಿ ನಿಲಯ ಕಟ್ಟಡ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ಈ ಪ್ರದೇಶದ ಸುತ್ತಮುತ್ತ ಅತಿಕ್ರಮಿತ ಜಮೀನುಗಳಿವೆ. ಆದರೆ ಎರಡು ಜನರ ಅತಿಕ್ರಮಣ ತೆರವುಗೊಳಿಸಿರುವುದು ಯಾಕೆ? ಇಲ್ಲಿರುವ ಪ್ರತಿಯೊಬ್ಬರ ಅತಿಕ್ರಮಣ ತೆರವುಗೊಳಿಸಲು ಪುರಸಭೆ ಮುಂದಾಗಲಿ ಎನ್ನುತ್ತಾರೆ ನಮ್ಮ ಅತಿಕ್ರಮಣ ಭೂಮಿ ಕಳೆದುಕೊಂಡ ಫಲಾನುಭವಿಗಳು. ಕಳೆದ ಹಲವಾರು ವರ್ಷಗಳಿಂದ ನಾವು ಇಲ್ಲಿ ಅತಿಕ್ರಮಣ ಮಾಡಿಕೊಂಡಿದ್ದೇವೆ. ಇಷ್ಟು ವರ್ಷ ಯಾವೊಬ್ಬ ಅಧಿಕಾರಿಗಳು ಇಲ್ಲಿ ಅತಿಕ್ರಮಣ ಮಾಡಿದ ಕುರಿತು ಕೇಳಿರಲಿಲ್ಲ. ಆದ್ರೆ ಈಗ ಏಕಾಏಕಿ ಈ ರೀತಿ ಅತಿಕ್ರಮಣ ತೆರವುಗೊಳಿಸೋದು ಸರಿಯಲ್ಲ. ಇಲ್ಲಿ ಎಲ್ಲರಿಗೂ ಒಂದೇ ನ್ಯಾಯ ನೀಡಲಿ. ಆರ್ಸಿಸಿ ಮನೆ ಕಟ್ಟಿಕೊಂಡವರಿಗೆ ರಿಯಾಯಿತಿ ನೀಡಿ ನಮ್ಮಂತಹ ಸಾಮಾನ್ಯರ ಅತಿಕ್ರಮಣ ತೆರವುಗೊಳಿಸೋದು ನ್ಯಾಯವೇ ಎಂದು ಕೇಣಿ ಗ್ರಾಮದ ನಾಗರಿಕರು ಪ್ರಶ್ನಿಸಿದ್ದಾರೆ. ಈ ಸಂದರ್ಭದಲ್ಲಿ ಕೇಣಿಯ ಸ್ಥಳೀಯರು, ತಹಶೀಲ್ದಾರ್ ಅನಂತ್ ಶಂಕರ್, ಪುರಸಭೆ ಮುಖ್ಯಾಧಿಕಾರಿ ಎಂಆರ್ ಸ್ವಾಮಿ, ಪಿಎಸ್ಐ ಉದ್ದಪ್ಪ ದರೇಪನವರ್, ಸುನಿಲ್ ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳು, ಪುರಸಭಾ ಸಿಬ್ಬಂದಿಗಳು ಇತರರು ಇದ್ದರು. ನಮ್ಮ ಪುರಸಭೆಯ ಆಸ್ತಿ ಈ ಜಮೀನು. ಇಲ್ಲಿ ಪೌರಕಾರ್ಮಿಕರಿಗೆ ವಸತಿ ನಿಲಯ ಕಟ್ಟಲು ಆರಂಭಿಸಿದ್ದೇವೆ. ದಿನದಿಂದ ದಿನಕ್ಕೆ ಅತಿಕ್ರಮಣ ಸ್ಥಳ ವಿಸ್ತರಿಸುತ್ತಲೇ ಬಂದಿದೆ. ಮೇಲಾಧಿಕಾರಿಗಳ ಸೂಚನೆಯಂತೆ ಪುರಸಭೆಯ ಮಾಲಕತ್ವದ ಸ್ಥಳಗಳನ್ನು ಗುರುತಿಸಿ ಕಾಯ್ದುಕೊಳ್ಳೋದು ನಮ್ಮ ಜವಾಬ್ದಾರಿ. ಆದ್ದರಿಂದ ಹಾಲಿ ಮಾಡಿರುವ ಅತಿಕ್ರಮಣ ತೆರವುಗೊಳಿಸಿದ್ದೇವೆ ಎಂದು ಅಂಕೋಲಾ ಪುರಸಭೆ ಮುಖ್ಯಾಧಿಕಾರಿ ಎಂಆರ್ ಸ್ವಾಮಿ ತಿಳಿಸಿದ್ದಾರೆ.
ನಾನು ಅದೇ ಹೇಳ್ತೇನೆ, ಆರು ಶೌಚಾಲಯ ಇದೆ ಸರ್, ನೋಡ್ರಿ, ಆರು ಶೌಚಾಲಯ ಇದೆ, ಆರು ಶೌಚಾಲಯ ನೀರಿಲ್ಲ. ಇಂಥವ್ರು ಬರ್ತಾರೆ ಹೇಳ್ದವಾಗ ನೀರು ಬ್ಯಾಕ್ ಬರ್ತದೆ. ನೀವು ನೋಡ್ರಿ, ಎಷ್ಟು ಹೊತ್ತು ಬಂದು ನೋಡ್ರಿ, ಆರು ಶೌಚಾಲಯ ಇದೆ, ನೀರಿಲ್ಲ. ಕಡೆಗೆ ಇವರು ಕಾರ್ಮಿಕರಿಗೆ ನೀರು ಎಲ್ಲಿಂದ ಕೊಡ್ತಾರೆ? ಹಾ, ಎಲ್ಲಿಂದ ಕೊಡ್ತಾರೆ? ಇಲ್ಲ, ಆರಕ್ಕೆ ಬಾವಿಗೆ ನೀರಿಲ್ಲ, ಅಲ್ಲಿ ಒಂದು ಆರು ಕಟ್ಟಿದ್ದಾರೆ, ಅಲ್ಲೂ ನೀರಿಲ್ಲ. ಹ್ಯಾಂಗ್ ಮಾಡೋದು ಸರ್? ಇಲ್ಲಿ ಪಿಕ್ಚರ್ ತೆಗಕ್ ಬಂದಿದ್ದಾರಲ್ಲ ಸರ್, ರಾತ್ರಿ ನಾವು ನೀರು ಕೊಡ್ತೇವೆ, ಎಣ್ಣೆ ಕುಡ್ಕೊಂಬಂದವಾಗ ಹುಡುಗರ ಎಲ್ಲ ಉಳಿದಲ್ಲ ಸರ್, ಅವಾಗ ನೀರು ಕೊಡು ಅಂತ ಹೇಳ್ತಾರೆ. ನಾವು ಏನು ಮಾಡ್ಬೇಕು ಸರ್? ನಾವು ಕೊಡ್ಲಿಕ್ಕೆ ಬೇಕಲ್ಲ ಸರ್. ಹೊರಗ್ನವ್ರು ಬಂದವಾಗ ನೀರೇ ಇಲ್ಲ ಸರ್, ಏನು ಮಾಡೋದು? ಅದು ಅರ್ಜಿ ಮಾಡಾಯ್ತು ಸರ್, ಎಷ್ಟು ಎಮ್ ಎಲ್ ಆರ್ ಕೂಡ ಹೇಳ್ದೆ ನಾನು, ಬಂದ್ ಬಂದವ್ರು ಕೂಡ ಹೇಳ್ದೆ, ಇಲ್ಲ ಆರ್ ಸಾವಿರ ಕೂಡ ಹೇಳ್ದೆ ಸರ್, ಏನೂ ಇಲ್ಲ ಸರ್. ಅದೇನು ಮಾಡ್ತಾರೆ ಅಂತ ಕೇಳಿದ್ರೆ ಈಗ ನೋಡ್ತಾರೆ, ಅವಕ್ಕೆಲ್ಲ ನಮ್ಗೆ ಕಿಮ್ಮತ್ತಿದೆ ಸರ್. ಅಂತರ್ಗಿಂತ ಅದು ಇಲ್ಲಿ ತಂದು ಕೊಟ್ರೆ ಪಾಪ ಅವರು ನೀರು ಬೇಕೇನು ಬೇಡ ಸರ್? ಹಾ, ನೀರಿನ ವ್ಯವಸ್ಥೆ ಮುಂಚೆ ಮಾಡಿಕೊಂಡು ಕಡೆಗೆ ಅವ್ರಿಗೆ ಬಿಲ್ಡಿಂಗ್ ಕಟ್ಕೊಡ್ರಿ, ನಾವು ಬೇಡ ಹೇಳುದಿಲ್ಲ. ನೀರಿನ ವ್ಯವಸ್ಥೆ ಮುಂಚೆ ಮಾಡ್ರಲ್ಲ. ಹಾಗೆ ಹೇಳಿದ್ಕೊಂಡು ಇವ್ರಿಗೆ ಸಿಟ್ಟು ಬರ್ತದೆ ಸರ್. ಸರ್, ನಾವು ನಿಮ್ಮ ಹತ್ರ ಹೇಳ್ತೇನೆ, ಬೇಕಾದ್ರೆ ಈ ರಕ್ತದಲ್ಲಿ ಬರ್ಕೊಡ್ತೇನೆ ಸರ್. ಒಂದು ವಾರ ನೀರು ಬರೋದು, ಕಡೆ ನೀರು ಬರೋಂಗಿಲ್ಲ. ನನ್ಗೆ ಗ್ಯಾರಂಟಿ ಇದೆ. ನನ್ನ ತಲೆ ಕೂದಲು ಹಣ್ಣು ಬಂದು ತಿಟ್ಟು ಸಣ್ಣಿದ್ದಾಗಿಂದ ನೋಡ್ತಿದ್ದೆ ಸರ್ ಮುನ್ಸಿಪಾಲ್ಟಿ ಅವ್ರದ್ದು ಏನಂತ ಹೇಳಿ. ಅವ್ರು ಏನು ತಿಳಿದಿದ್ದಾರೆ, ನಾನು ಇವತ್ತು ಬರ್ತೇನೆ, ನಾಳೆ ಟ್ರಾನ್ಸ್ಫರ್ ಆಗಿ ಹೋಗೋ.
ನಾವು ಮೂವತ್ತ್ನಾಲ್ಕು ವರ್ಷ ಆಯಿತು ಅತಿಕ್ರಮಣ ಮಾಡಿ. ಹತ್ತೊಂಬತ್ತು ನೂರ ತೊಂಬತ್ತರಲ್ಲೇ ಮಾಡಿದ್ದು. ಅವಾಗ ಗೋಡಂಬಿ ವ್ಯಾಪಾರ ಮಾಡ್ತಿದ್ವಿ. ಆಮೇಲೆ ಎರಡು ಸಾವಿರದ ಮೂರ ನಂತರ ಗೋಡಂಬಿ ವ್ಯಾಪಾರ ಬಂದ್ ಮಾಡಿದ್ವಿ ತಂದೆ ತೀರೋದ್ಮೇಲೆ. ಅದು ನಾವು ತುಂಬಿ ಟ್ಯಾಕ್ಸ್ ಎಲ್ಲ ಇದೆ ಇಲ್ಲಿ. ಎರಡು ಸಾವಿರದ ಒಂದು ಎರಡರಿಂದ ಟ್ಯಾಕ್ಸ್ ತುಂಬೋದಿದೆ. ಇದೇ ಇದೇ ಜಾಗದ್ದು.
ಎಷ್ಟು ವರ್ಷದಿಂದ ಇದು ಎಷ್ಟು ವರ್ಷದಿಂದ ಇದ್ರಿ ಇಲ್ಲಿ?
ಇದು ಮೂವತ್ತ್ನಾಲ್ಕು ವರ್ಷ ಆಯಿತು.
ಮೂವತ್ನಾಲ್ಕು ವರ್ಷ ಆಯ್ತು.
ಇಲ್ಲಿ ಎಷ್ಟು ಅತಿಕ್ರಮಣ ಇದೆ ಮತ್ತು ಬಾಕಿ?
ಇದು ಪೂರ್ತಿ ಅತಿಕ್ರಮಣನೇ.
ಇದು ಎಲ್ಲ ಅತಿಕ್ರಮಣ ಕೇಣಿದೆಲ್ಲ ಎಲ್ಲ ಕಡೆ ಸ್ಲ್ಯಾಬ್ ಮನೆ ಹೋಗ್ಬಿಟ್ಟಿದೆ.
ರೋಡ್ ಆ ಕಡೆ ಎಲ್ಲನೂ ಅತಿಕ್ರಮಣ. ಬಾಕಿ ಎಲ್ಲ ಕಡೆಗೂ ಸ್ಲ್ಯಾಬ್ ಮನೆ ಆಗಿದೆ.
ಅದು ಎರಡೇ ನಮ್ದು ಎರಡೇ ತೆಗೆದಿಟ್ಟು ಹೋಗಿದ್ದಾರೆ ಅವರು.
ನಾವೇನು ಮಾಡೋದು? ಇದೊಂದೇ ತೆಗೆದಿದ್ದಾರೆ. ಆ ಕಡೆ ಈ ಕಡೆ ಎಲ್ಲ ಬಿಟ್ಕೊಂಡು ಮಧ್ಯದಲ್ಲಿ ಅಷ್ಟೇ ತೆಗೆದಿದ್ದಾರೆ.
ಅದರಲ್ಲಿ ಮತ್ತೆ ಅವರೇನು ಕೆಲವರಿಗೆಲ್ಲ ದುಡ್ಡು ತಗೊಂಡೆ ಕಟ್ಟಿ ಕೊಟ್ಟ ಕಟ್ಟಿ ಕೊಟ್ಟಿದ್ದಾರೆ.
ಅವರು ಚೀಫ್ ಆಫೀಸರ್ ಕೇಳಿದ್ರೆ ಇದೊಂದೇ ತೆಗಿಲಿಕ್ಕೆ ಆರ್ಡರ್ ಆಗೋದಂತಾರೆ, ಬಾಕಿ ಯಾವುದು ತಮಗೆ ಇದಿಲ್ಲ ಅಂತಾರೆ ಅವರು. ಅದೇ ಹಂಗೆ ಅತಿಕ್ರಮಣ ಅಂದ್ಮೇಲೆ ಎಲ್ಲನೂ ಖುಲ್ಲಾಪಡಿಸ್ಬೇಕಲ್ಲ, ಒಂದೇ ಇದು ಮಾಡಿದ್ದಾರೆ ಅವರು. ಇದಷ್ಟು ತೆಗಿಬೇಕಂತಾರೆ ಅವರು, ಬಾಕಿ ಯಾವುದು ತೆಗೆಯೋದಿಲ್ಲ ಅಂತ.
ಗೌರ್ಮೆಂಟ್ ಇದು ಇಷ್ಟೇ ಗೌರ್ಮೆಂಟ್ ಇದೆ, ಎಲ್ಲದು ಗೌರ್ಮೆಂಟ್ ಇದೆ, ಎಲ್ಲ ಎಲ್ಲ ತೆಗಿಬೇಕಲ್ಲ.
ಗೌರ್ಮೆಂಟ್ ಜಾಗದ ಮೇಲೆ ಎಲ್ಲನೂ ತೆಗಿಬೇಕಲ್ಲ, ಇದು ಒಂದೇ ತೆಗೆದಿದ್ದಾರೆ ಅವ್ರು. ಕೇಳಿದ್ರೆ ಹಂಗೆ ಅಂತಾರೆ, ಇದು ಒಂದೇ ತೆಗಿಲಿಕ್ಕೆ ಆರ್ಡರ್ ಇದೆ ಅಂತ.
ಅದು ಆ್ಯಕ್ಚುಲಿ ಗೋಮಾಳ ಜಾಗ ಇದೆ, ಯಾರು ಕಟ್ಕೊಳ್ಳೋಂಗಿಲ್ಲ ಇಲ್ಲಿ, ಯಾರ್ಯಾರು ಕಟ್ಟಂಗಿಲ್ಲ ಇಲ್ಲೂ. ಎಲ್ಲ ಇದು ಮನೆ ಕಟ್ಬಿಟ್ರೆ, ಬಿಲ್ಡಿಂಗ್ ಕಟ್ಟಿದ್ರೆ.
ಇದು ದನವಿನ ಎಲ್ಲ ಮೇಯ್ಸೋಕೆ ಇದು ಮಾಡುದಿದ್ದು ಗೋಬಳ ಜಾಗ ಇದು.
ಎಲ್ಲ ಕಡೆ ಸ್ಲ್ಯಾಬ್ ಮನೆ ಆಗಿದೆ.
ಯಾರಿಗೆ ಸಂಬಂಧಪಟ್ಟದ್ದಲ್ಲ, ಯಾರು ಯಾವುದು ಒಂದು ಏನು ಮಾಡಂಗಿಲ್ಲ ಇಲ್ಲಿ.
ನಾವು ಮೂವತ್ನಾಲ್ಕು ವರ್ಷ ಆಯ್ತು ಇದು ಮಾಡಿ.
Karavali Munjavu digital news, Subhash Karebail, Ankola. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.